ಕಲಾವಿದನಾಗಿ ಮಾತಾಡುವಂತ ಸಂದರ್ಭದೊಳಗ ನನಗೆ ಗೊತ್ತಿಲ್ಲೇನೆ ಬಾಯಿ ತಪ್ಪಿ ಅಚಾನಕ್ ಆಗಿ ಒಂದ್ ಮಾತು ಹೇಳಿದೆ ಆ ಮಾತಿಂದ ಎಷ್ಟು ನಮ್ಮ ಜೈ ಗೆಳೆಯರ ಬಳಗದವರಿಗೆ ಅಭಿಮಾನಿ ದೇವರುಗಳ ಮನಸ್ಸಿಗೆ ಬಾಳ್ ನೋವು ಇದ್ರಿ ಅಣ್ಣ ದಯವಿಟ್ಟು ಕಲಾವಿದ ಕ್ಷಮಿಸ್ರಿಣ್ಣ ನಿಮ್ಮೆಲ್ಲ ಮತ್ತೊಮ್ಮೆ ಒಟ್ಟಿ ಕ್ಷಮೆ ಆಚರಿಸ್ತೀನಿ ದಯವಿಟ್ಟು ಕ್ಷಮೆ ಥ್ಯಾಂಕ್ ಯು ಅಣ್ಣ ಇರಲೇನಾಲ್ರಿಗೂ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ ಎಲ್ಲರಿಗೂ ಹಿರಿಯರಿಗೂ ಕಮಿಟಿಯ ಸರ್ವ ಸದಸ್ಯರಿಗೂ ಎಲ್ಲ ನನ್ನ ಸ್ನೇಹಿತರಿಗೂ ಅಭಿಮಾನಿ ಬಳಗದವರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀನಿ ರೀಣ ಯಾಕಂದ್ರೆ ಕಲಾವಿದರನ್ನ ಯಾವುದೇ ಜಾತಿ ಆಗಲಿ ಪಂಗಡ ಆಗಲಿ ಇದೆ ಯಾವುದೂ ನಮ್ಮಲ್ಲಿ ಇರಂಗಿಲ್ಲ ನಾವು ಕಲಾವಿದರು ಎಲ್ಲ ಜಾತಿಗೂ ಸಲ್ಲುವಂಥ ಸರ್ವಧರ್ಮದ ಕಲಾವಿದರು ನಾವು ಮಾತಾಡುವಂತ ಸಂದರ್ಭದೊಳಗ ತಮ್ಮೆಲ್ರಿಗೂ ಗೊತ್ತಿರುವಂತ ವಿಷಯ ಆ ಈಗೊಂದು ಮೂರ್ನಾಲ್ಕು ದಿನಗಳ ಹಿಂದ ನಮ್ಮ ಮುತ್ತು ಎಸ್ ಹಳ್ಳ್ಯಾಳವರು ಮತ್ತು ನಾವು ಕೂಡ ಕಾರ್ಯಕ್ರಮ ಮಾಡುವಂಥ ಸಂದರ್ಭದೊಳಗ ಒಂದು ಇನ್ಸಿಡೆಂಟ್ ಆದ್ರೆ ನಿಮ್ಗೆ ಗೊತ್ತೈತಿ ಮಾತಾಡುವಂಥ ಸಂದರ್ಭದೊಳಗೆ ಕಲಾವಿದನಾಗಿ ಮಾತಾಡುವಂಥ ಸಂದರ್ಭದೊಳಗ ನನಗೆ ಗೊತ್ತಿಲ್ಲೇನೆ ಬಾಯಿ ತಪ್ಪಿ ಆಗಿ ಒಂದು ಮಾತು ಹೇಳಿದೆ ಆ ಮಾತಿಂದ ಎಷ್ಟು ನಮ್ಮ ಜೈ ಗೆಳೆಯರ ಬಳಗದವರಿಗೆ ಅಭಿಮಾನಿ ದೇವರುಗಳ ಮನಸ್ಸಿಗೆ ಬಹಳ ನೋವಾಗಿ ಅಣ್ಣ ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೆ ಕೈ ಮುಗಿದು ಕ್ಷಮೆಯಾಚಿಸೋಣ ನಿಮ್ಮೆಲ್ಲರಿಗೆ ನಾನು ಕ್ಷಮೆ ಕೇಳ್ತೀನಿ ಅಲ್ರೇಣ ಈ ಒಂದು ನನಗೆ ಗೊತ್ತಿಲ್ಲ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನು ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾನು ಕ್ಷಮೆ ಯಾಚನೆ ಮಾಡೇನಿ ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಿಮ್ಮ ಮನೆ ಮಗ ತಪ್ಪು ಮಾಡಿದ್ರೆ ನೀವು ಹೆಂಗ ತಿದ್ದಿ ಬುದ್ಧಿ ಹೇಳಿ ಹಂಗೆ ಅಣ್ಣ ದಯವಿಟ್ಟು ತಮ್ಮೆಲ್ಲರಿಗ ನಮ್ಮ ಪಿ ಕೆ ಬಾಸ್ ಅವರ ಸಮ್ಮುಖದೊಳಗ ಮುತ್ತಣ್ಣ ವೀರೋಣ್ಣ ತಮ್ಮೆಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ಅಣ್ಣ ದಯವಿಟ್ಟು ಕಲಾವಿದ ನಾನು ಅಣ್ಣ ನಿಮ್ಮೆಲ್ಲ ಮತ್ತೊಮ್ಮೆ ಮನೆಯು ಒಟ್ಟಿ ಕ್ಷಮೆ ಆಚಿಸ್ತೀನಿ ದಯವಿಟ್ಟು ಕ್ಷಮೆ ಅಣ್ಣ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗ ಕ್ಷಮೆ ಕೇಳ್ತೀನಿ ಅಚಾನಕ್ಕಾಗಿ ಏನೋ ಬಾಯಿ ತಪ್ಪಿ ಬಂದಿರುವಂತ ಆ ಒಂದು ಪದಕ ಯಾರನ್ನು ಒಂದು ಬೆಲೆ ಕಟ್ಟಿ ಅದನ್ನ ಮತ್ತೆ ಹೊಳೆ ಹಳೆ ತೆಗೆದ ಮತ್ತ ಜಗಳ ಮೂಲ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತ ಈಗ ಕಲಾವಿದರಿಗೆ ಯಾವುದೇ ಜಾತಿ ಇಲ್ಲ ಕಲಾವಿದರು ಈ ಊರಿಗೆ ಬರ್ಬೇಕಾದ್ರೆ ಯಾವುದೇ ಒಂದು ಜಾತಿ ಹೊತ್ಕೊಂಡು ಬರ್ಲಿಲ್ಲ ನಿಮ್ಮೆಲ್ಲರ ಅಭಿಮಾನ ನಿಮ್ಮ ಪ್ರೀತಿಗೋಸ್ಕರ ಬಂದಿರ್ತೀವಿ ಏನೋ ಒಂದು ತಪ್ಪು ತಡೆಗಳು ಹಾಕಿರ್ತವು ಎಲ್ಲರೂ ನಿಮ್ಮ ಮನಿ ಮಕ್ಕಳಂತೇಳಿ ಭಾವಿಸ್ಕೊಂಡು ನಮ್ಮ ಈ ಒಂದು ಮುಂದಿನ ಜೀವನಕ್ಕೆ ಒಂದು ದಾರಿ ತೋರಿಸ್ಬೇಕಂತ ಹೇಳಿ ದಾರಿ ರೂಪವಾಗಿ ನೀವೆಲ್ಲರೂ ಅದೇನೇ ಅಂತ ಹೇಳಿ ನಾವ್ ಇಲ್ಲಿ ತಕ ಬಂದಿರ್ತೀವಿ ಈ ಮಟ್ಟಕ್ಕೆ ಬೆಳೆದಿರ್ತೀವಿ ಆ ಒಂದು ಪ್ರೀತಿ ವಿಶ್ವಾಸ ನಿಮ್ಮಲ್ಲಿ नाव बेड़ कोला दस्ता, तो कि थेंग थेंगु नाव भीशे कुरतो, परसकोलोर रोकुडा, बुंद आड मात माताड़तारा आड़ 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 ಜೀವನದೊಳಗದ ಇನ್ನೊಂದು ತಪ್ಪ ಗತಿ ಕಲಾವಿದ ವತಿಯಿಂದ ಯಾಕಂದ್ರೆ ಕಲೆ ಬಿಟ್ಟು ನಮ್ಗೆ ಜೀವನ ಇಲ್ಲ ಈ ಜೀವನವನ್ನ ಕಟ್ಟಿಕೊಟ್ಟವ್ ಕಟ್ಟಿ ಕೊಟ್ಟಂತವ್ರು ನೀವು ನಿಮ್ಮಿಂದ ನಮ್ಮ ಜೀವನ ಆದ್ರಿಂದ ಮಹಿಳಾರಿ ಈಗಾಗಲೇ ಎಲ್ಲರಿಗೂ ನಮ್ಮ ಜೇಬಿ ಗೆಳೆಯರಿಗೆ ಕ್ಷಮೆ ಹಾಜ ಆದ್ರಿಂದ ಎಲ್ಲರೂ ನಾವು ಕ್ಷಮಿಸಿ ಗೊತ್ತಾಗಿ ಧನ್ಯವಾದಗಳು ಇನ್ನೊಂದ್ಸರಿ ಈ ತರ ಏನಾದರೂ ಘಟನೆಗಳು ನಡೆದ್ರೆ ನೀವೇನೇ ಶಿಕ್ಷೆ ಕೊಟ್ಟರು ಆ ಶಿಕ್ಷೆಗೆ ನಾವು ಅಬದ್ಧವಾಗಿರ್ತೀವ್ರಿ ಅಣ್ಣ ದಯವಿಟ್ಟು ತಾವೆಲ್ಲರೂ ಕ್ಷಮಸ್ತ್ರೀ ಅಂತ ಹೇಳ್ತಾ ಕೇಳಿಗ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕೇಳತ್ತಾರ ಎಲ್ಲ ಅಭಿಮಾನಿ ದೇವರುಗಳು ಸೌಂಡ್